ಸರ್ವರಿಗೂ ಶುದ್ಧ ಕುಡಿಯುವ ನೀರನ್ನು ಒದಗಿಸಬೇಕೆನ್ನುವ ಕೇಂದ್ರ ಸರ್ಕಾರದ ಪರಿಕಲ್ಪನೆಯ ಜಲಜೀವನ್ ಮಿಷನ್ ಯೋಜನೆಯಡಿ ಕಾಂತೂರು ಮೂರ್ನಾಡು ಗ್ರಾಮ ಪಂಚಾಯಿತಿಯ ಕಾಂತೂರು ಮತ್ತು ಕಿಗ್ಗಾಲು ಗ್ರಾಮಗಳಲ್ಲಿ ಯೋಜನೆಯನ್ನ ಯಶಸ್ವಿಯಾಗಿ ಅನುಷ್ಠಾನಗೊಳಿಸಿದ್ದು, ಇನ್ನು 3 ತಿಂಗಳಿನ ಅವಧಿಯ ಒಳಗಾಗಿ ಇಡೀ ಪಂಚಾಯಿತಿಯಲ್ಲಿ ಯೋಜನೆ ಪೂರ್ಣವಾಗಿ ಜಾರಿಗೆ ಬರುವ ವಿಶ್ವಾಸವನ್ನು ಪಂಚಾಯಿತಿ ಅಧ್ಯಕ್ಷ ಕುಶನ್ ರೈ ವ್ಯಕ್ತಪಡಿಸಿದ್ದಾರೆ. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಕುಶನ್ ರೈ, ಜಲಜೀವನ್ ಮಿಷನ್ ಯೋಜನೆಯನ್ನ ಕಾಂತೂರು ಮತ್ತು ಕಿಗ್ಗಾಲು ಗ್ರಾಮಗಳಲ್ಲಿ ಅತ್ಯಂತ ವ್ಯವಸ್ಥಿತವಾಗಿ ಜಾರಿಗೊಳಿಸುವುದಕ್ಕೆ ಪ್ರಮುಖವಾಗಿ ಅಲ್ಲಿನ ಸಾರ್ವಜನಿಕರ ಸಂಪೂರ್ಣ ಸಹಕಾರ, ಪಂಚಾಯಿತಿ ಜನಪ್ರತಿನಿಧಿಗಳು, ಇಂಜಿನಿಯರ್ಗಳ ಪರಿಶ್ರಮವೇ ಕಾರಣವೆಂದು ಸ್ಪಷ್ಟಪಡಿಸಿದರು. ಕಿಗ್ಗಾಲು ಮತ್ತು ಕಾಂತೂರು ಗ್ರಾಮಗಳಲ್ಲಿ ಯೋಜನೆಯಡಿ ಕುಡಿಯುವ ನೀರನ್ನು ಕಾವೇರಿ ನದಿಯಿಂದ ಒದಗಿಸಲಾಗ್ತಾ ಇದೆ. ಕಿಗ್ಗಾಲು ಗ್ರಾಮದಲ್ಲಿ ಯೋಜನೆಯಡಿ 249 ಮನೆಗಳಿಗೆ ಶುದ್ಧ ಕುಡಿಯುವ ನೀರನ್ನು ಒದಗಿಸಲಾಗಿದ್ದರೆ, ಕಾಂತೂರು ಗ್ರಾಮದಲ್ಲಿ 726 ಮನೆಗಳಿಗೆ ನೀರನ್ನು ಒದಗಿಸುವ ಕಾರ್ಯ ಮಾಡಲಾಗ್ತಾ ಇದೆ ಎಂದು ಮಾಹಿತಿಯನ್ನ ನೀಡಿದರು.
ಪ್ರೋಗ್ರಾಮ್ ಆಗಿ ನಾವು ಒಂದು ಪ್ರೆಸ್ ಮೀಟ್ ಮಾಡೋಣ ಅಂತ ಫಸ್ಟೇ ಡಿಸೈಡ್ ಮಾಡ್ಕೊಂಡ್ವಿ. ಹಾಗಾಗಿ ನಾವು ಪ್ರೋಗ್ರಾಮ್ಗಿಂತ ಮುಂಚೆ ಯಾವ ಪ್ರೆಸ್ ಮೀಟ್ ಆಗಲಿ ಅಥವಾ ಏನು ಹೈಲೈಟ್ ಮಾಡಲಿಲ್ಲ. Because ನಾವು ಒಂದು ಇನ್ವಿಟೇಷನ್ ಪ್ರಿಂಟ್ ಮಾಡಿದ್ವಿ. ಸೊ ಅದರಲ್ಲಿ ಪ್ರೋಟೋಕಾಲ್ ಇತ್ತು. ಸೊ ಪ್ರೋಟೋಕಾಲ್ ಪ್ರಕಾರ ಎಲ್ಲ ಇನ್ವಿಟೇಷನ್ಸ್ನ ಮಾಡಿ ನಾವು ಮತ್ತು ಪ್ರೋಗ್ರಾಮ್ ಸಕ್ಸಸ್ ಆಗಲಿ, ಸಕ್ಸಸ್ ಆದಮೇಲೆ ನಾವು ಆ ಸಕ್ಸಸ್ನ ನಿಮ್ಮ ಜೊತೆ ಹಂಚ್ಕೊಳ್ಳೋಣ ಅಂತ ಹೇಳಿ ನಾವು ಅದನ್ನು ಫಸ್ಟೇ ಡಿಸೈಡ್ ಮಾಡಿ ನಿನ್ನೆ ಪ್ರೋಗ್ರಾಮ್ ಆಗಿದೆ. ಕಿಗ್ಗಾಲಲ್ಲಿ ಸ್ಟೇಜ್ ಪ್ರೋಗ್ರಾಮ್ ಇತ್ತು ಮಧ್ಯಾಹ್ನ 2 ಗಂಟೆಗೆ ನಿನ್ನೆ. ಸೊ ಅತಿಥಿಗಳು ಅಂದರೆ ನಮಗೆ ಮೇಯ್ನಾಗಿ MP sir ಬಂದಿದ್ದರು, ಶ್ರೀಯುತ ಚಾಮರಾಜ ಒಡೆಯರ್ ಸರ್ ಬಂದಿದ್ದರು, ಹಾಗೆ ನಮ್ಮ ಸನ್ಮಾನ್ಯ ಮಂತರ್ ಗೌಡ ಅವರು ಬಂದಿದ್ದರು, MLA ಅವರು. ಇಬ್ಬರು ಸ್ಟೇಜ್ನ ಶೇರ್ ಮಾಡ್ಕೊಂಡಿದ್ರು. ಸೊ ಒಂದೊಳ್ಳೆ ಕಾರ್ಯಕ್ರಮ ಆಯಿತು. ಆ ಸಕ್ಸಸ್ ಇದನ್ನು ನಿಮ್ಮ ಜೊತೆ ಹಂಚ್ಕೊಳ್ಳೋಣ ಅಂತ ಬಂದ್ವಿ. ಸೊ ಇವಾಗ JJM ಅಂದರೆ ಕಿಗ್ಗಾಲು ಮತ್ತು ಕಾಂತೂರದು ಎರಡು JJM ಪ್ರಾಜೆಕ್ಟ್ನ ನಾವು ಸಕ್ಸಸ್ ಮಾಡಿದ್ದೀವಿ. ಸಕ್ಸಸ್ ಮಾಡಿ 1 ಇಯರ್ ಟ್ರಯಲ್ ರನ್ ಕೊಟ್ಟು ನಿನ್ನೆ ನಾವು ಅದನ್ನು ಇನಾಗರ್ ಮಾಡಿದ್ವಿ. ಅದರಲ್ಲಿ ಬಂದಿದ್ದ ಅತಿಥಿಗಳು ಅಂದರೆ ಒಂದು ಅದೇ MLA sir, ಮತ್ತು ಮೆಂಬರ್ಸ್ ಇದ್ವಿ, ಮತ್ತು ಇಂಜಿನಿಯರ್ ವೀರೇಂದ್ರ ಅವರಿದ್ದರು, ವೀರೇಂದ್ರ TP, ಮತ್ತು ಭಾಸ್ಕರ್ ಸರ್ ಅವರು ಆ್ಯಕ್ಚುಲಿ EE ಅವರಿದ್ದರು. ಅವ್ರ ಜೊತೆಗೆ ನಮ್ಮ PDO sir Chandramouli ಮತ್ತು ರಶ್ಮಿ ಅಂತ ಇಂಜಿನಿಯರ್, ಆ್ಯಕ್ಚುಲಿ ರಶ್ಮಿ ಮತ್ತು ದರ್ಶನ್ ಅಂತ ಇಬ್ಬರು ಇಂಜಿನಿಯರ್ ನಮಗೆ ತುಂಬ ಹೆಲ್ಪ್ ಮಾಡಿದ್ದಾರೆ ನಮ್ಮ ಪ್ರೋಗ್ರಾಮ್ ಸಕ್ಸಸ್ ಆಗೋದಕ್ಕೆ. Because ನಿಮಗೆಲ್ಲರಿಗೂ ಗೊತ್ತಿದೆ, ಒಂದು ಮೋದಿಜಿಯವರ ಒಂದು ಕನಸಿನ ಕೂಸು ಅಂತಲೇ ತಗೋಬೋದು ಈ ಜಲ್ ಜೀವನ್ ಮಿಷನ್ನ. ಅಂದರೆ ಪ್ರತಿ ಮನೆಗೆ ನೀರು ಅನ್ನೋ ಒಂದು ಕಾನ್ಸೆಪ್ಟಲ್ಲಿ ಅದು ಸ್ಟಾರ್ಟ್ ಆಗಿ ನಮ್ಮ ಕಿಗ್ಗಾಲು ಮತ್ತು ಕಾಂತೂರು ಗ್ರಾಮದಲ್ಲಿ ಆ್ಯಕ್ಚುಲಿ ಅದು ಅವರು ಏನು ಅದನ್ನು ಅನುಷ್ಠಾನ ಮಾಡಬೇಕು ಅಂತ ಇದ್ದರು, ಆಲ್ಮೋಸ್ಟ್ ಅದೇ ಥರ ಬಂದಿದೆ. ಹಾಗಾಗಿ ನಾವು ಇದು ಪ್ರೆಸ್ ಮೀಟ್ ಮಾಡ್ತಾ ಇರೋ ಮೇಯ್ನ್ ಕಾರಣ.
ಎಲ್ಲ ಕಿಗ್ಗಾಲಲ್ಲಿ ಆಲ್ಮೋಸ್ಟ್ ಲೈಕ್ ಅರೌಂಡ್ 249 ಮನೆಗಳಿಗೆ ನಾವು ನೀರನ್ನು ಕೊಡ್ತಾ ಇದ್ವಿ. ಮೊದಲು ಅಲ್ಲಿ ಅಷ್ಟು ನೀರು ಕಲೆಕ್ಷನ್ ಇರಲಿಲ್ಲ, ಜಸ್ಟ್ ಒಂದು 70 ಕನೆಕ್ಷನ್ಸ್ ಇದ್ದಿದ್ದು. ಈ JJM project ಬಂದಮೇಲೆ ಹೊಸ ಕಲೆಕ್ಷನ್ಸ್ ಸೇರಿಸ್ಕೊಂಡು ಮತ್ತು ಹಳೇದಕ್ಕೆ ಆಲ್ಟ್ರ್ ಮಾಡಿದ್ದು ಓವರಾಲ್ ಆಗಿ 249 ಕನೆಕ್ಷನ್ಸ್ ನಾವು ಅಲ್ಲಿಗೆ ಕೊಟ್ಟಿದ್ದೀವಿ ಪ್ರತಿ ಮನೆಗೆ. ಸೊ ಪ್ರತಿ ಮನೆಗೆ ನೀರು, ಅದು ಶುದ್ಧ ಕುಡಿಯುವ ನೀರು, ಫಿಲ್ಟರ್ಡ್ ವಾಟರ್ ಅಲ್ಲಿಗೆ ಇದಾಗ್ತಾ ಇದೆ. ಹಾಗೆಯೇ ಕಾಂತೂರು ಸ್ವಲ್ಪ ವಾಸ್ಟ್ ಅಂದರೆ ಜಾಸ್ತಿ ಜಾಗ ಇದೆ ಕಾಂತೂರಲ್ಲಿ. ಸೊ ಕಾಂತೂರಲ್ಲಿ ಬಂದ್ಬಿಟ್ಟು ನಾವು ಅರೌಂಡ್ 726 ಮನೆಗಳಿಗೆ ಇವಾಗ ನೀರನ್ನು ಇದು ಮಾಡ್ತಾಯಿದ್ವಿ. ಅದರಲ್ಲಿ 415 ಎಕ್ಸಿಸ್ಟಿಂಗ್, ಅಂದರೆ ಹಳೇದೇ ಇತ್ತು. ಅದರಲ್ಲಿ 300 ಎಕ್ಸ್ಟ್ರಾ ಹಾಕೊಂಡ್ವಿ, ಅಂದರೆ ಹೊಸದು ಮಾಡಿದ್ವಿ JJMಇಂದ. ಸೊ ಟ್ಯಾಂಕ್ಗಳು ಅಂತ ಹೇಳೋದಾದರೆ ಕಾಂತೂರಲ್ಲಿ ಒಂದು ಟ್ಯಾಂಕ್ ಮತ್ತು 3 ಕಿಲೋಮೀಟ್ರಿಂದ, ಅಂದರೆ ಕಾವೇರಿ ವಾಟ್ರಿಂದ, ನ್ಯಾಚುರಲ್ ರಿಸೋರ್ಸಸ್ಸಿಂದ ಅದನ್ನ ತರಬೇಕು ಅಂತಿತ್ತು. ಫಸ್ಟ್ ಫೇಸ್ ಇತ್ತು ಅದು ಕಾಂತೂರಲ್ಲಿ. ಸೊ ನ್ಯಾಚುರಲ್ ರಿಸೋರ್ಸ್ ಅಂತ ಹೇಳಿ ನಾವು ಕಾವೇರಿ ಚೂಸ್ ಮಾಡಿ ಬಲ್ಲೂರಿಂದ ಒಂಚೂರು ಪಕ್ಕದಲ್ಲಿ ಬಣ್ಣದ ಕಟ್ಟೆ ಅಂತಿದೆ, ಅಲ್ಲಿಂದ ಮೂರ್ನಾಡಿಗೆ 3 ಕಿಲೋಮೀಟ್ರ್, 3.5 ಕಿಲೋಮೀಟ್ರ್ ಪೈಪ್ಲೈನ್ ಮಾಡಿ ಒಂದು ಟ್ಯಾಂಕ್ ಮಾಡಿ, ಒಂದು ಸ್ಟೋರೇಜ್ ಟ್ಯಾಂಕು ಇದೆ 15 ಫೈನಾನ್ಸಲ್ಲೇ ನಮ್ಮ ಪಂಚಾಯತಿಯಿಂದನೇ ಮಾಡಿ. ಸೊ ಇವಾಗ ಜನರಿಗೆ ಸಫಿಷಿಯೆಂಟಾಗಿ ನೀರು ಕೊಡ್ತಾ ಇದ್ದೀವಿ. ಆ್ಯಕ್ಚುಲಿ ಫಸ್ಟ್ ಫೇಸದು ಪ್ರಾಜೆಕ್ಟ್ ಬಂದು 1 lakh, sorry, 1 crore 13 lakh ರುಪೀಸ್ದು ಇತ್ತು ಅದು. ಅದರಲ್ಲಿ ಅವರಿಗೆ ಬಿಡ್ಡಿಂಗ್ ಅಮೌಂಟ್ ಬರುತ್ತಲ್ಲ, ಬಿಡ್ಡಿಂಗ್ ಅಮೌಂಟ್ ಬಂದು 89,29,000 ಕಾಂತೂರದಕ್ಕೆ. ಅದರಲ್ಲಿ 89 ಲ್ಯಾಕಲ್ಲಿ GST, KEB ಅಂದರೆ ಎಲೆಕ್ಟ್ರಿಫಿಕೇಷನು ಮತ್ತು ಥರ್ಡ್ ಪಾರ್ಟಿ ಇನ್ಸ್ಪೆಕ್ಷನು ಇದೆಲ್ಲ ಸೇರುತ್ತೆ ಅದರಲ್ಲಿ. ಹಾಗೆಯೇ ಕಿಗ್ಗಾಲದು 2 crore 47 lakhs budgeted ಇದು. ಅದರಲ್ಲಿ 1 crore 89 lakhs bidding amount ಕಾಂಟ್ರಾಕ್ಟ್ರಿಗೆ ಬರೋದು. ಅದರಲ್ಲೂ ಹಾಗೆಯೇ KEB, GST, third party, GPRS ಇದೆಲ್ಲ ಅದರಲ್ಲಿ ಇನ್ಕ್ಲೂಡ್ ಆಗುತ್ತೆ. ಸೊ ಇಷ್ಟು ಬಜೆಟೆಡ್ ಅಮೌಂಟ್.
ಗೋಷ್ಠಿಯಲ್ಲಿ ಗ್ರಾಮ ಪಂಚಾಯತ್ ಉಪಾಧ್ಯಕ್ಷರಾದ ಎಸ್ ರೇಖಾ, ಸದಸ್ಯರಾದ ಸುಮಾ ಸುಂದರಿ, ವಿಜು ತಿಮ್ಮಯ್ಯ, ಯಶ್ವಿನ್ ಪೊನ್ನಪ್ಪ, ರೀತಾ ಸುದರ್ಶನ್ ಪಾಲ್ಗೊಂಡಿದ್ದರು.